ಸೊ ಗೈಸ್, ಬೆಳಗ್ಗೆ ದುಡ್ಡು ತೋರಿಸಿದೆ ನಿಮಗೆ, ಇವತ್ತು ಫುಲ್ ಎಲ್ಲ ಕ್ಯಾಶೇ ಕೊಡ್ತಾವ್ರ ಅಂತ. ಇದು ನೋಡಿ, RR ನಗರ ಆರ್ಚ್ ಹತ್ರ ಸಿಗ್ನಲ್ ಹತ್ರ ಬಿದ್ದಿತ್ತು 100 ರೂಪಾಯಿ. ಸೊ ಬಿದ್ದಿದೆ ಫಸ್ಟ್ ಬಾಡಿಗೆ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ 60 ರೂಪಾಯಿ ತೋರಿಸ್ತಾ ಇತ್ತು ಓಲಾದಲ್ಲಿ. ನೋಡಿ, ತೋರಿಸ್ತೀನಿ ನೋಡಿ, ಮುಂದೆ ಅವರ ಕಸ್ಟಮರು. ಹೋಗಿ ಪಿಕ್ ಮಾಡೋಣ, ಜಾಸ್ತಿ ಹೊತ್ತು ವೆಯ್ಟ್ ಮಾಡಲ್ಲ, ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಫಸ್ಟ್ ಬಾಡಿಗೆ ಕ್ಯಾನ್ಸಲ್ ಆದರೆ ಒಂಥರ ಆಗ್ಬಿಡ್ತದೆ. ಸೊ ಗೈಸ್, ಸಿಕ್ಕಿದೆ ಯಾವುದು RR ನಗರಕ್ಕೆ. ಹೊಸ್ಕರಳ್ಳಿಯಲ್ಲಿ ಇದ್ದೀನಿ ಇವಾಗ, ಹೊಸ್ಕರಳ್ಳಿ ಅಂತೀನಿ, ಸೀತಾ ಸರ್ಕಲಲ್ಲಿ ಇದ್ದೀನಿ. ಯಾವುದೋ ಸಿಕ್ಕಿದೆ, ಹೊಡ್ಕೊಂಡು ಹೋಗೋಣ. ನಮ್ಮ ಏರಿಯಾಗೆ ಸಿಕ್ಕಿದೆ. ಸೊ ಡ್ರಾಪ್ ಆದಮೇಲೆ ಸಿಗ್ತೀನಿ ಮತ್ತೆ. ಸೊ 85 ರೂಪಾಯಿ ಪರವಾಗಿಲ್ಲ, ಬೆಳಗ್ಗೆಯಿಂದ ಸ್ವಲ್ಪ ಸುಮಾರಾಗಿ ಐತೆ ಬಾಡಿಗೆ. ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಶನಿವಾರ ಇವತ್ತು ಆಲ್ಮೋಸ್ಟ್ ಚೆನ್ನಾಗಿರ್ಬೇಕು ಇವತ್ತು ಶನಿವಾರ. ಟ್ರೈ ಮಾಡೋಣ. ಟಾರ್ಗೆಟ್ ಏನೇ ಆದರೆ ಟಾರ್ಗೆಟ್ ಮುಗಿಸ್ಕೊಂಡೆ ಮನೆಗೆ ಹೋಗೋದು. ಸೊ ಸಿಗ್ತೀನಿ ಮತ್ತೆ ಯಾವುದಾದ್ರು ಬಾಡಿಗೆ ಹಾಕೊಂಡು. ಸೊ ಗೈಸ್, ಯಾವುದೋ ಲಾಂಗ್ ಬಾಡಿಗೆ ಬಿದ್ದಿದೆ. ಲಾಂಗ್ ಬಾಡಿಗೆ ಎಲ್ಲಿಗಂತ ಗೊತ್ತಿಲ್ಲ, ಹೊಡ್ಕೊಂಡಿದ್ದೀನಿ ರಪ್ಪ ಅಂತ ಊಬರಲ್ಲಿ. ಡ್ರಾಪ್ ಆದಮೇಲೆ ಎಲ್ಲಿ ಎಷ್ಟು ಅಂತ ತೋರಿಸ್ತೀನಿ ನಿಮಗೆ. ಒಟ್ಟಿನಲ್ಲಿ 200 ಚಿಲ್ಲರೆ ತೋರಿಸ್ತಾ ಇತ್ತು. ಹೋಗೋಣ. ಅಲ್ಲಿಂದ ಹೊಡ್ಕೊಂಬಂದಿದ್ದು ಕುರುಬ್ರಳ್ಳಿ, 15 ಕಿಲೋಮೀಟ್ರು. 15 ಕಿಲೋಮೀಟ್ರಿಗೆ 268 ರೂಪಾಯಿ ಕೊಟ್ಟವನೆ 15 ಕಿಲೋಮೀಟ್ರಿಗೆ. ಇವಾಗ ಟೈಮ್ ಬಂದು 10 ಗಂಟೆ ಆಯಿತು. ಸೊ ಎಲ್ಲ ಡ್ಯೂಟಿ ಆನ್ ಮಾಡ್ತೀನಿ, ಯಾವ್ದ್ರಲ್ಲಿ ಬಿದ್ದರೆ ಅದರಲ್ಲಿ ಹೊಡ್ಕೊಂಡು ಹೋಗೋಣ. ಟೈಮ್ ಬೇಜಾನಿದೆ. ಸೊ ನೋಡೋಣ, ಲಾಂಗ್ ಬಾಡಿಗೆ ಆದಷ್ಟು ಲಾಂಗ್ ಬಾಡಿಗೆ ಹೊಡ್ಯೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ ಇವತ್ತು. ಯಾವ್ದು ಸಿಕ್ಕರೆ ಅದು ಹೊಡಿತೀನಿ. ಸೊ ಹೊಡ್ಕೊಂಡಿದ್ದೀನಿ, ಇಲ್ಲೇ ನಿಂತಿರೋ ಜಾಗಕ್ಕೆ ಬಿದ್ದಿದೆ ಬಾಡಿಗೆ, ಬಾನಸವಾಡಿ ಅಂತ ತೋರಿಸ್ತಾ ಇತ್ತು. ಸೊ ಡ್ರಾಪ್ ಮಾಡಿಬಿಟ್ಟು ಸಿಗ್ತೀನಿ.
ಅಲ್ಲಿಂದ ಹೊಡ್ಕೊಂಬಂದಿದ್ದು ಬಾನಸವಾಡಿ ರೈಲ್ವೆ ಸ್ಟೇಷನ್ಗೆ 211 ರೂಪಾಯಿ. 11 ಕಿಲೋಮೀಟ್ರ್ ಇತ್ತು ನಾನು ನೋಡಿದಾಗ. 11 ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟವನೆ ನೋಡಿ. ರೈಲ್ವೆ ಸ್ಟೇಷನ್ ಮಾತ್ರ ಬೊಂಬಾಟಾಗಿ ಮಾಡ್ಬಿಟ್ಟವ್ರೆ ಇವಾಗ. ಇದು ಚಿಂದಿಯಾಗೈತೆ ಬಾನಸವಾಡಿ ರೈಲ್ವೆ ಸ್ಟೇಷನ್. ಇಲ್ಲಿಂದ ಆರ್ಡರ್ ಬೀಳಬೇಕು. ಮೂರು ಆನ್ ಮಾಡಿದ್ದೀನಿ ಎಲ್ಲಾನು, ಓಲಾ, ಊಬರ್, ರ್ಯಾಪಿಡೋ. ನಮ್ಮ ಹತ್ರ ಆನ್ ಮಾಡಿಲ್ಲ. ಓಲಾ, ಊಬರ್, ರ್ಯಾಪಿಡೋ ಮೂರು ಆನ್ ಮಾಡಿದ್ದೀನಿ. ಯಾವ್ದ್ರಲ್ಲಿ ಬಾಡಿಗೆ ಸಿಕ್ಕಿದ್ರೆ ಅದರಲ್ಲಿ ಹೊಡ್ಕೊಂಡು ಹೋಗ್ತೀನಿ. ಸೊ ಗಾಡಿಗಳು ಕಮ್ಮಿ ಇದೆ, ಯಾವುದು ಗಾಡಿಗಳು ಇಲ್ಲ, ಆಟೋಗಳು. ಬಟ್ ಏನಂದರೆ ಇವಾಗ ಒಂದು ಟ್ರೈನ್ ಬರಬೇಕು. ಯಾವ್ದಾದ್ರು ಒಂದು ಟ್ರೈನ್ ಬಂದರೆ ಬಾಡಿಗೆ ಸಿಗುತ್ತೆ. ವೆಯ್ಟ್ ಮಾಡೋಣ. ಸುಮಾರಾಗಿ ಆಗೈತೆ ಬಾಡಿಗೆ, ಪರವಾಗಿಲ್ಲ. ಇವತ್ತು ಟಾರ್ಗೆಟು ಟಚ್ ಮಾಡ್ತೀನಿ, ಟಚ್ ಮಾಡ್ಬೋದು ಇವತ್ತು ಟಾರ್ಗೆಟು, ನೋಡೋಣ. ಟಚ್ ಮಾಡ್ಕೊಂಡೇ ಮನೆಗೆ ಹೋಗ್ತೀನಿ. ನಾಳೆ ಡ್ಯೂಟಿ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸಂಡೇ ಎಲ್ಲಾದರೂ ಹೋಗ್ತೀನಿ ನಮ್ಮ ಹುಡುಗರನ್ನ ಕರ್ಕೊಂಡು ಸುಮ್ಮನೆ ಸುತ್ತಾಡೋಕ್ಕೆ. ಸೊ ಡ್ಯೂಟಿ ಬಿದ್ಮೇಲೆ ಸಿಗ್ತೀನಿ ಮತ್ತೆ. ಆಯ್ತು, ಬನ್ನಿ. ಇವತ್ತು ಬರೀ ಜಾಸ್ತಿ ಆನ್ಲೈನ್ ಮಾಡಿಲ್ಲ ಯಾರು, ಫುಲ್ ಎಲ್ಲ ಕ್ಯಾಶೇ ಕಲೆಕ್ಟ್ ಆಗೈತೆ ನೋಡಿ, ತೋರಿಸ್ತೀನಿ. ಫುಲ್ ಇಷ್ಟು ಎಲ್ಲ ಫುಲ್ ಕ್ಯಾಶ್ ಕಲೆಕ್ಟ್ ಆಗೈತೆ. ಎಷ್ಟಿದೆ ಅಂದರೆ 400, 300, 400, 470 ರೂಪಾಯಿ ಇವತ್ತು ಕ್ಯಾಶೇ ಕೊಟ್ಟವ್ರೆ. ಜಾಸ್ತಿ ಕ್ಯಾಶೇ ಕೊಟ್ಟಿರೋದು ಇವತ್ತು, ಆನ್ಲೈನ್ ಪೇಮೆಂಟ್ ಜಾಸ್ತಿ ಆಗಿಲ್ಲ. ಸೊ ನೋಡೋಣ ಬಾಡಿಗೆ ಯಾವಾಗ ಸಿಗುತ್ತೆ ಅಂತ. ಬಾನಸವಾಡಿ ರೈಲ್ವೆ ಸ್ಟೇಷನಿಂದ ಹೊಡ್ಕೊಂಬಂದೆ 222. ಸುಮಾರಾಗಿ ಬಾನಸವಾಡಿ ರೈಲ್ವೆ ಸ್ಟೇಷನ್ ಹತ್ರ 1 ಅವರ್ ಕೂತಿದ್ದೀನಿ, ಯಾವುದು ಬಾಡಿಗೆನೇ ಇಲ್ಲ. 1 ಅವರ್ ಆದಮೇಲೆ ಬಾಡಿಗೆ ಬಂದಿರೋದು. ಇವಾಗ ಟೈಮ್ 12:30. ಫಸ್ಟ್ ಊಟ ಮಾಡ್ಕೋಣ. ಬೆಳಗ್ಗೆ ಮನೇಲಿ ಬರೀ ಎರಡೇ ಎರಡು ದೋಸೆ ತಿನ್ಕೊಂಬಂದೆ, ಹೊಟ್ಟೆ ಹಸಿತಾ ಐತೆ. ಸೊ ಊಟ ಮಾಡಿಬಿಟ್ಟು ಸಿಗ್ತೀನಿ ಮತ್ತೆ. ಸೊ 10 ಕಿಲೋಮೀಟ್ರಿಗೆ ಊಬರಲ್ಲಿ 10 ಕಿಲೋಮೀಟ್ರಿಗೆ ಬರೀ 170 ರೂಪಾಯಿ ಕೊಟ್ಟವ ನೋಡಿ. 10 11 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಬರೀ ಅಷ್ಟೇ ಕೊಟ್ಟಿರೋದು. ಇದೇ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ತುಂಬ ಮೋಸ ಮಾಡ್ಬಿಡ್ತಾನೆ ಊಬರವನು. ಏನಿದ್ರು ಪೀಕ್ ಅವರ್ ಮಾತ್ರ ಚೆನ್ನಾಗಿ ಕೊಡೋದು, ಮಿಕ್ಕಿ ಟೈಮೆಲ್ಲ ಮಧ್ಯಾಹ್ನ ಟೈಮೆಲ್ಲ ಯಾಮಾರಿಸ್ಬಿಡ್ತಾನೆ. ಮೀಟ್ರ್ ಹಾಕೊಂಬಂದ್ರೂ ಜಾಸ್ತಿ ಆಗುತ್ತೆ, ಅದಕ್ಕಿಂತ ಕಮ್ಮಿ ಆಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ ನಮಗೆ, ಮಾಡಬೇಕು.
ಸರಿ ಆಯ್ತು, ಬನ್ನಿ ನೋಡೋಣ, ಎಲ್ಲ ಆನ್ ಮಾಡಿಕೊಂಡು ಯಾವುದ್ರಲ್ಲ ಹೊಡ್ಕೊಳ್ಳೋಣ. ಸೊ ಗೈಸ್, ಬೆಳಗ್ಗೆ ದುಡ್ಡು ತೋರಿಸಿದೆ ನಿಮಗೆ, ಇವತ್ತು ಫುಲ್ ಎಲ್ಲ ಕ್ಯಾಶೇ ಕೊಡ್ತವ್ರಂತ. ಇದು ನೋಡಿ, RR ನಗರ ಆರ್ಚ್ ಹತ್ರ ಸಿಗ್ನಲ್ ಹತ್ರ ಬಿದ್ದಿತ್ತು 100 ರೂಪಾಯಿ. ಬಟ್ ಇದೇನೋ ಆಗಿದೆ, ಯೆಲ್ಲೋ ಕಲರ್ ಆಗಿದೆ. ಅಂದರೆ ಇದು ಮಾಮೂಲಿದು ಈ ಕಳೆ ಬೀಜ ಅದೆಲ್ಲ ಮಾರ್ತಾರಲ್ಲ ಅವ್ರದ್ದು ಅನ್ಸುತ್ತೆ ಮೋಸ್ಟ್ಲಿ. ಸಿಗ್ನಲ್ ಹತ್ರ ಬಿದ್ದಿತ್ತು, ಅಷ್ಟು ಜನ ನಿಂತಿದ್ರು, ಫುಲ್ ಜಾಮ್ ಆಗಿತ್ತು ರೋಡು. ಆದ್ರೂ ಕಾಣಿಸ್ಕೊಂತ ನನಗೆ ತಗೊಂಡೆ, ಗಾಡಿ ನಿಲ್ಲಿಸ್ಬಿಟ್ಟು ತಗೊಂಡೆ. ಕಸ್ಟಮರ್ ಇದ್ದರು, ಅವ್ರು ಇದ್ಕೊಂಡು ನನ್ನ ಪುಣ್ಯ ನೋಡಿ ಹೆಂಗಿದೆ ನಿಂಗೆ ಅಂತವ್ರೆ. 100 ರೂಪಾಯಿ ಸಿಕ್ತು. ಇವತ್ತು ನಮ್ಮೂರಲ್ಲಿ ಇವತ್ತು ಜಾತ್ರೆ ಥರ ಆಗುತ್ತೆ ಫುಲ್ಲು. ಆಂಜನೇಯನ ದೇವಸ್ಥಾನದ್ದು ಈ 5 ಶನಿವಾರ ಪೂಜೆ ಮಾಡ್ತಾರೆ, 5ನೇ ಶನಿವಾರ ಜಾತ್ರೆ ಆಗುತ್ತೆ. ಇದು ಫಸ್ಟ್ ಶನಿವಾರ ಇದು. ಸೊ ನಮ್ಮ ಮನೆ ದೇವರು ದಿನನೇ ದುಡ್ಡು ಸಿಕ್ಕಿದೆ. ಸೊ ಒಳ್ಳೇದಾಗ್ಲಿ ಅಂತ ಇಟ್ಕೊಂಡಿದ್ದೀನಿ. ಈ 100 ರೂಪಾಯಿ ನೋಟ್ ಹಂಗೆ ಇಟ್ಕೊತೀನಿ, ಎಷ್ಟು ದಿನ ಇರುತ್ತೆ ಇರಲಿ, ನೋಡೋಣ. ಸೊ ಇವಾಗ ಟೈಮ್ ಬಂದು 4:20. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಟಾರ್ಗೆಟ್ ಮುಗ್ದಿಲ್ಲ ಇನ್ನೂ, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ತಲೆ ನೋವ್ತಾಯಿತ್ತು. ಅದರಿಂದ ಹೆಚ್ಚು ಕಮ್ಮಿ ಟಾರ್ಗೆಟ್ ಹತ್ತತ್ರ ಇದ್ದೀನಿ, ನೋಡೋಣ. ಟಾರ್ಗೆಟ್ ಮುಗಿಸ್ಕೊಂಡೆ ಮನೆಗೆ ಹೋಗ್ತೀನಿ, ಒಂದು 7 ಗಂಟೆ ಹಂಗೆ ಹೋಗ್ಬಿಡ್ತೀನಿ ಮನೆಗೆ. ಬಾಡಿಗೆ ಬಿದ್ದಿದೆ ರ್ಯಾಪಿಡೋದಲ್ಲಿ, ಓಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದೆ ಇದ್ದಾರೆ ಕಸ್ಟಮರು, ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ. ಮಾಮೂಲಿ 1.5 ಕಿಲೋಮೀಟ್ರು, ನೋಡೋಣ ಎಷ್ಟು ಕೊಡ್ತಾನೆ. ಆ ಮಾಮೂಲಿ ರ್ಯಾಪಿಡೋದವನು ಅಷ್ಟೇ 46 ರೂಪಾಯಿ ಕೊಡೋದು. ಸೊ ಡ್ರಾಪ್ ಆದಮೇಲೆ ಸಿಗ್ತೀನಿ. ನೋಡಿ ನೋಡಿ, ನಾನು ಹೇಳ್ದಂಗೆ ಆಯಿತು, 46 ರೂಪಾಯಿ ಕೊಟ್ಟ. ಏನು ಮಾಡೋಕ್ಕಾಗಲ್ಲ, ತೊಗೊಳ್ತಿರ್ಲಿಲ್ಲ. ಗ್ಯಾಸ್ ಬಂಕ್ ಹತ್ರ ಅಲ್ವಾ, ಗ್ಯಾಸ್ ಹಾಕ್ಸ್ಕೊಳ್ಬೋದು ಹಂಗೆ ಅಂದ್ಬಿಟ್ಟು ಬಂದೆ. ನೋಡಿ ಗ್ಯಾಸ್ ಫುಲ್ ಖಾಲಿಯಾಗಿದೆ, ಅದೂ ಆಫ್ ಆಗ್ತಾಯಿತ್ತು ಒಂದ್ಸತಿ, ಕಮ್ಮಿ ಇದೆ. ನಾಳೆ ಬೆಳಗ್ಗೆ ಎದ್ದು ಹೋಗೋಕೆ ಚೆನ್ನಾಗಿರೋದೆ, ಗ್ಯಾಸ್ ಹಾಕ್ಸ್ಕೊಬಿಡ್ತೀನಿ ಫಸ್ಟು. ಇಲ್ಲೇ ಇದೆ ಮುಂದೆ, ಗ್ಯಾಸ್ ಹಾಕ್ಸ್ಕೊಂಡು ಕೆಂಗೇರಿ ಬಸ್ ಸ್ಟಾಪಿಂದ ತಿರ್ಗಾ ಇನ್ನೊಂದು ಹೊಡ್ಕೊಂಬಂದೆ ರ್ಯಾಪಿಡೋದಲ್ಲಿ 100 ರೂಪಾಯಿ. RR Nagar, RR ನಗರ ದೇವಸ್ಥಾನ ಹಿಂದೆ. ಸೊ ನೋಡೋಣ, ಹೆಚ್ಚು ಕಮ್ಮಿ ಆಯಿತು, ಟಾರ್ಗೆಟ್ ಹತ್ತತ್ರ ಬಂದಿದ್ವಿ. ಸೊ ಮುಗಿಸ್ತೀನಿ ಆಯ್ತು. ಸೊ ಗೈಸ್, ಹೊಡ್ಕೊಂಬಂದೆ, ಮತ್ತು ಲೋಕಲ್ ಬಾಡಿಗೆ ಹೊಡಿತಾ ಇದ್ದೀನಿ ಇವಾಗ.
ಕತ್ಲಾಗೋಯ್ತು, 6:30. ಟಾರ್ಗೆಟ್ ಕಂಪ್ಲೀಟ್ ಮಾಡಿದೆ. ಟಾರ್ಗೆಟೆಲ್ಲ ನಂದು ಟಾರ್ಗೆಟ್ ಕಂಪ್ಲೀಟ್ ಮಾಡಿದೆ, ಮುಗಿಸಿದ್ದೀನಿ. ಇನ್ಮೇಲೆ ಏನಿದ್ರು ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಮನೆಗೆ ಹೋಗ್ತಾ ಇರೋದು. ಆಲ್ಮೋಸ್ಟ್ ಇನ್ನೊಂದು ಅರ್ಧ ಅವರು ಇಲ್ಲ 1 ಅವರ್ ಇರ್ತೀನಿ. 6:30 ಅಲ್ವಾ, 7:30 ಗಂಟೆ ಡ್ಯೂಟಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಮನೆಗೆ ಹೋಗ್ತೀನಿ. ಸೊ ಗೈಸ್, ಬಂದೆ ಮನೆಗೆ. ಟೈಮು 7:30. ಅದೇ 7:30 ಗಂಟೆ ಮಾಡ್ತೀನಿ ಅಂತ ಹೇಳಿದೆ, ಕರೆಕ್ಟಾಗಿ 7:30ಗೆ ಬಂದ್ಬಿಟ್ಟೆ ಮನೆಗೆ. ಯಾಕೋ ತಲೆ ನೋವ್ತಾಯಿತ್ತು. ಅದ್ರಲ್ಲಿ ಬೇರೆ ಇವತ್ತು ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೆ ಸಾಯಂಕಾಲ ಆಗ್ತಾ ಇದ್ದಂಗೆ ತಲೆ ನೋವ್ತಾಯಿತ್ತು. ಹಾಗೆ ಸಣ್ಣ ಪುಟ್ಟ ಮಾಡ್ಕೊಂಡು ಬಂದೆ. ಸೊ ವಿಡಿಯೋ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ನಾಳೆ ಸಿಗ್ತೀನಿ. ನಾಳೆ ಭಾನುವಾರ ಡ್ಯೂಟಿ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಎಲ್ಲಾದರೂ ನಮ್ಮ ಹುಡುಗನ ಕರ್ಕೊಂಡು ಟ್ರಿಪ್ ಹೋಗ್ತೀನಿ. ಟ್ರಿಪ್ ಹೋಗಿಲ್ಲ ಅಂದರೆ ಮತ್ತೆ ನಾಳೆ ಸಿಗ್ತೀನಿ. ಸೊ ಗೈಸ್, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ.